ಸೂರ್ಯ ಅಂದ್ರೆ ಬಿಜೆಪಿ ಪಕ್ಷ, ಚಂದ್ರ ಅಂದ್ರೆ ಜೆ ಡಿ ಎಸ್ ಪಕ್ಷ, ಗುರುಬಲ ಅಂದ್ರೆ ನಮ್ದೇ ಪ್ರಜಾಕೀಯ, ಅದೇ ರಾಹು ಕೇತು ಅಂದ್ರೆ ಕಾಂಗ್ರೆಸ್ ಪಕ್ಷ. ದೇಶ ಒಡೆಯಂತ ಪಕ್ಷ ಅದು. ಅದು ಅಧಿಕಾರಿ ಕೈ ಕೊಟ್ಬಿಟ್ರೆ ದೇಶ ಮಾರ್ಕೊಂಡ್ಬಿಡ್ತಾರೆ. ಆ ಫಿಲಂ ಫಿಲಂ ಚೆನ್ನಾಗಿದೆ, ಅದೇ ಅದ್ರ ಅದ್ರ ಮುಖಾಂತರನೇ ಹೋಗಿದೆ. ಫಿಲಂ ಚೆನ್ನಾಗಿದೆ, ಫಿಲಂ ಬಗ್ಗೆ ಏನು ಮಾತಾಡಂಗಿಲ್ಲ, ನಾವು ಅರ್ಥ ಮಾಡ್ಕೊಂಬೇಕು.
ಸರ್, ಉಪೇಂದ್ರ ಅವ್ರ ಡೈರೆಕ್ಷನ್ ಅಂತ ಅಂದಮೇಲೆ ನಿಮಗೆ ಹೊಸ ವಿಷಯಗಳು ನಿಮಗೆ ಎಕ್ಸ್ಪೆಕ್ಟ್ ಮಾಡಲೇಬೇಕು. ಅದನ್ನ ಅವ್ರು ತೋರ್ಸೇ ತೋರಿಸ್ತಾರೆ. ಅವ್ರ ಡೈರೆಕ್ಷನ್ ನಿಮ್ಗೆ ಏನಂದ್ರೆ, ಸಮಾಜದಲ್ಲಿ ನಡೀತಾ ಇರುವಂತ ಘಟನೆಗಳನ್ನ ಜನರು ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲೇನೇನು ತಪ್ಪು ನಡೀತಿದೆ ಅದು ನೀವು ಎಚ್ಚರಿಸ್ಕೊಳ್ಳಿ ಅನ್ನೋಂಥ ಫಿಲಮ್ ಮಾಡೋದು ಉಪೇಂದ್ರ ಅವರು. ಬೇಕಾದ್ರೆ ನೀವು ಎ ಎಚ್ ಟು ಉಪೇಂದ್ರ ಅವ್ರ ಡೈರೆಕ್ಷನ್ ಎಲ್ಲ ತಗೊಳ್ಳಿ, ಏನಾರು ಒಂದು ವಿಷಯಗಳು ಜನರಿಗೆ ತಲುಪಿಸ್ತಾರೆ ಅವರು. ಈ ಫಿಲಮಲ್ಲೂ ತುಂಬಾ ಸೂಕ್ಷ್ಮ ವಿಷಯ ಅಂದ್ರೆ ಜಗತ್ತಲ್ಲಿ ಏನ್ ನಡೀತೈತೆ, ಆಮೇಲೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಫಿಲಮಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ರೆ. ಕ್ರಿಯೇಟಿವಿಟಿ ಅನ್ನೋ ವರ್ಡ್ಗೆ ಮೀನಿಂಗ್ ಉಪೇಂದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ತುಂಬಾ ಎಷ್ಟೋ ಜನ ಡೈರೆಕ್ಟರ್ಗಳು ಇವ್ರ ಫಿಲಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಒಂಬತ್ತು ವರ್ಷ ಆದ್ಮೇಲೆ ಅವ್ರು ಈ ತರ ಫಿಲಮ್ ಮಾಡಿರೋದು ನೋಡಿ. ಅವ್ರದ್ದು ಎಷ್ಟೊಂದು ಫಿಲಮ್ ಅಂದ್ರು ನಿಮ್ಗೆ ಒಂದ್ಸಲ ನೋಡಿದ್ರೆ ಅರ್ಥ ಆಗಲ್ಲ, ಒಂದ್ ಮೂರ್ನಾಲ್ಕು ಸಲ ನೋಡ್ಲೇಬೇಕು. ಬಟ್ ಈ ಫಿಲಮು ಒಂದ್ ಹತ್ತು ಸಲ ನೋಡಿದ್ರೆ ನಿಮ್ಗೆ ಹತ್ತು ತರ ಒಂದು ಹೊಸ ಹೊಸ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ಈ ಫಿಲಮು ಒಂದ್ ನೆಕ್ಸ್ಟ್ ಲೆವೆಲ್ ಬೇರೆ ತರ ಸೌಂಡ್ ಮಾಡುತ್ತೆ. ಏನಕ್ಕೆ ಡಿಫ್ರೆಂಟ್ ಕಾನ್ಸೆಪ್ಟ್ ಇದು. ಅವು ಇವ್ರು ಬಿಟ್ಟು ಇನ್ ಯಾರು ಈ ತರ ಫಿಲಮ್ ತೋರ್ಸಕ್ ಆಗೋದು ಇಲ್ಲ. ಬೇರೆಯವ್ರು ಈ ಫಿಲಮ್ ತೋರ್ಸಿದ್ರೆ ಜನರು ಅರ್ಥ ಮಾಡ್ಕೊಳ್ಳೋ ಅವ್ರಿಗೆ ಇಷ್ಟಾನೂ ಆಗಲ್ಲ. ಉಪೇಂದ್ರ ಅವ್ರು ತೋರ್ಸಿದ್ರೆ ಈ ಫಿಲಮ್ ಅಲ್ಲಿ ಏನು ಐತಪ್ಪ ಅಂತ ನೋಡ್ತಾರೆ. ಸೊ ಅದನ್ನ ಹೇಳಕ್ ಇಷ್ಟಪಡ್ತೀನಿ ಉಪೇಂದ್ರ ಅವ್ರಿಗೆ. ಸರಿ, ಹತ್ತು ವರ್ಷ ಒಂಬತ್ತು ವರ್ಷ ಆದ್ಮೇಲೆ ಡೈರೆಕ್ಷನ್ ಮಾಡಿದೀರಾ, ಒಂಬತ್ತು ವರ್ಷ ಜಾಸ್ತಿ ಆಗೋಯ್ತು, ಒಂದ್ ಎರಡೆರಡು ವರ್ಷಕ್ಕಾದ್ರು ನನ್ನ ಫಿಲಮ್ ಡೈರೆಕ್ಷನ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಉಪೇಂದ್ರ ಅವರು you I movie ತುಂಬಾ ಚೆನ್ನಾಗಿದೆ. ಯು ಐ ಮೂಲಕ ಒಂದೇ ಒಂದು ಫೋಕಸ್ ಕಾಣಿಸ್ತಾ ಇಲ್ಲ. ಅದೇನು ಅಂದ್ರೆ ಅವ್ರೇನೋ ಒಂದು ಹತ್ತು ನಿಮಿಷ ಡಿಕೋಡ್ ಮಾಡಿದ್ದಾರೆ, ಅದು ನಮಿಗೂ ಅರ್ಥ ಆಗಿಲ್ಲ ನಿಜವಾಗ್ಲೂ. ಈ ಹತ್ತು ವರ್ಷ ಗ್ಯಾಪ್ ಏನಕ್ಕೆ ತಗೊಂಡ್ರು ಅಂದ್ರೆ ಜನಗಳಿಗೆ ಹುಳ ಬಿಡಬೇಕು ಅಂತ ಇದು ಮಾಡ್ಲಿಲ್ಲ. ಆ, ಈ ಹತ್ತು ವರ್ಷ ಗ್ಯಾಪ್ ತಗೊಂಡಿದ್ದು ಜನಗಳನ್ನ ಬುದ್ಧಿವಂತರನ್ನಾಗಿ ಮಾಡೋದಕ್ಕೆ, ನೀವು ಬುದ್ಧಿವಂತಿಕೆಯಿಂದ ಏನ್ ಕಂಡ್ಕೊಳ್ತೀರಾ ಅಂತ ಮಾಡೋದಕ್ಕೆ ಈ you I movie ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಬ್ರೋ. ಆ ಎಲ್ಲ ಆ, ವಿಚಾರಗಳನ್ನ ಬದಿಗಿಟ್ರೆ ಉಪೇಂದ್ರ ಅವರು ಡೈರೆಕ್ಟರ್ ಡೈರೆಕ್ಷನ್ ಆಗಿರ್ಬೋದು, ಕ್ರಿಯೇಟಿವಿಟಿ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ವಿಜುವಲ್ಸ್ ಅಂತೂ ಮಾತಾಡಂಗಿಲ್ಲ. ಆ ಟ್ರೋಲ್ ಸಾಂಗ್ ಅಂತೂ ಮ- ಮಸ್ತಾಗಿದೆ. ನಿಜವಾಗ್ಲೂ ಖುಷಿ ಆಗುತ್ತೆ ಉಪೇಂದ್ರ ಅವರ ಕ್ರಿಯೇಟಿವಿಟಿ. You I ಹತ್ತು ವರ್ಷ ತಗೊಂಡ್ರು ಅನ್ಸುತ್ತೆ. ಉಪ್ಪಿ ಟು ಆದ್ಮೇಲೆ you I direct ಮಾಡಿದ್ದಾರೆ. ಕತೆ ಅವ್ರು ಏನು ಹೇಳ್ಬೇಕು ಅಂತ ಹೇಳಿದ್ದಾರೆ ಅಂದ್ರೆ, ಒಬ್ಬ ಮ- ಸಮಾಜದಲ್ಲಿ ಒಂದು ಕೆಟ್ಟದೇ ಆಗಲಿ ಏನೇ ಆಗಲಿ ಅದು ಮಾಡೋದಕ್ಕೆ ದೇವರೇ ಬರಬೇಕು ಅಂತಿಲ್ಲ, ಆ ರೂಪದಲ್ಲಿ ಕಲ್ಕಿನಾಗ ಆಗು ಬರ್ಬೋದು ಅಂತ ಹೇಳಿ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ ಮಾತ್ರ.
ಬ್ರೋ, ಇಡೀ ಇಂಡಿಯಾದಲ್ಲೇ ಉಪ್ಪಿ ಉಪ್ಪಿ ಟಚ್ ಮಾಡೋಂಥ ಸ್ಕ್ರಿಪ್ಟ್ ಯಾವನು ಟಚ್ ಮಾಡಲ್ಲ ಬ್ರೋ. ಏನಕ್ಕಂದ್ರೆ ಅವ್ರ ಡೈರೆಕ್ಷನ್ ಅಷ್ಟೊಂದು ತೂಕ ಐತೆ. ಇಲ್ಲಿವರೆಗೂ ಬ್ರೋ ಅವ್ರು ಮಾಡಿರೋ ಸ್ಕ್ರಿಪ್ಟ್ಗಳೇ ಬೇರೆ ಥರ. ಇವಾಗ you I ಬಗ್ಗೆ ಹೇಳ್ಬೇಕಂದ್ರೆ ಉಪ್ಪಿ ಇಂಟೆಲಿಜೆನ್ಸ್ ಅಂತ. ಇವಾಗ ಕೆಲವೊಂದು ನೀವು ನೋಡಿರ್ತೀರಾ ಮೊಬೈಲ್ಗೆ ಯಾವ ಥರ ಅಡಿಕ್ಟು ಅಂತ. ದೇಶನೇ ಎಕ್ಕುಟ್ಟೋದ್ರು, ರೋಡ್ಗಳೆಲ್ಲ ಹಾಳಾಗಿದ್ರು, ಅದನ್ನ ನೋಡದೆ ಮೊಬೈಲಲ್ಲಿ ಅದು ಇದು ನೋಡ್ಕೊಂಡು ನೋಡ್ಬಾರ್ದು ನೋಡ್ಕೊಂಡು ಮಾಡಬಾರ್ದು ಕೆಲಸ ಮಾಡ್ಕೊಂಡು ಇರ್ತಾರೆ. ಅಂಥದನ್ನ ಬ್ರೋ ಈ ಟ್ರೋಲ್ ಸಾಂಗಲ್ಲಿ ತೋರಿಸ್ಬಿಟ್ಟವ್ರೆ. ಇನ್ನೊಂದು ಟೀಸರ್ ಅಲ್ಲಿ ನೀವು ನೋಡಿರ್ತೀರಾ, ಆ, ನಮ್ಮವರು ಚಂದ್ರಗ್ರಹಕ್ಕೆ ಹೋಯ್ತವ್ರೆ ಅನ್ಬಿಟ್ಟು ಅವನು ಇದು ಒಳಗಡೆ ಬಿದ್ದೋಯ್ತಾನೆ ಚರಂಡಿ ಒಳಗೆ. ಅಷ್ಟೊಂದು ಸಮಾಜ ಹದ್ಗೆಟ್ಟೋಗಿದೆ. ಅದನ್ನೆಲ್ಲ ತಿದ್ದಿ ತೀಡಕ್ಕೆ ಕಲ್ಕಿಯ ರೂಪದಲ್ಲಿ ನಮ್ಮ ಉಪ್ಪಿ ಅಣ್ಣ ಬಂದವ್ರೆ, ಅದು ಖುಷಿ ಆಯ್ತು ಬ್ರೋ. ಇನ್ನೊಂದು, ನೀವು ಉಪ್ಪಿ ಅವ್ರ ಸಿನಿಮಾನ ನೀವು ಒಂದ್ಸಲ ನೋಡೋ ಒಂದ್ಸಲ ನೋಡಿದ್ರೆ ಅರ್ಥನೇ ಆಗಲ್ಲ ಬ್ರೋ. ಎಂತಕ್ಕಂದ್ರೆ ಇವಾಗ ನಮ್ಗಾರು ಇಷ್ಟಾರು ಅರ್ಥ ಆಗೈತೆ. ಇವಾಗ ಲೆಜೆಂಡ್ ಡೈರೆಕ್ಟರ್ ಅಂತ ಕೆಲವೊಂದು ನೀವು ಸ್ಥಾನ ಕೊಟ್ಟಿದ್ದೀರಾ ಗೊತ್ತಾ, ಅವ್ರನ್ನೆಲ್ಲ ತಂದಿ ಇದೇನ್ ಅರ್ಥ ಕಿಟ್ಟೆಟ್ರಲ್ಲಿ ಬಿಡಿ, ರಾಜಮೌಳಿ, ಶಂಕರ್ ಅವ್ರನ್ನೆಲ್ಲ, ಅವ್ರಿಗೆಲ್ಲ ನಮ್ಮಷ್ಟು ಅರ್ಥ ಆಗಲ್ಲ. ಏನಕ್ಕಂದ್ರೆ ಉಪ್ಪಿನ ನಾವು ಆ ಥರ ಪೂಜಿಸಿದೀವಿ. ಇನ್ನೊಂದು ಬ್ರೋ, ನೀವು ಪರಭಾಷೆ ಸಿನಿಮಾಗಳೆಲ್ಲ ಒಂದೂವರೆ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಟಿಕೆಟ್ ಇಟ್ಬಿಟ್ಟು ಅಷ್ಟು ಕಲೆಕ್ಷನ್ ಮಾಡ್ತಾವ ಅನ್ನೋದಲ್ಲ. ಈ ತರ ಒಳ್ಳೆ ಕಂಟೆಂಟ್ ಕೊಟ್ರೆ ಜನರು ಅರ್ಥ ಮಾಡ್ಕೊಳಕಾರು ಐದಾರು ಸಲ ಹೋಯ್ತಾರೆ. ಅದು ಅಪ್ಪಂಗ್ ಮುಟ್ಟಿದ ಕಲೆಕ್ಷನ್, ಅದು ಉಪ್ಪಿ ಅಣ್ಣ ಮಾಡ್ತೋರಿಸ್ತಾರೆ, ಎಲ್ಲ ರೆಕಾರ್ಡು ಬೀಟ್ ಮಾಡುತ್ತೆ. ಜೈ ಉಪ್ಪಿ ಅಣ್ಣ.
ಸರ್ ನಮಸ್ಕಾರ, ನನ್ನ ಹೆಸರು ನರಸಿಂಹಮೂರ್ತಿ ಅಂತೇಳಿ ಪಾವಗಡ ಕಡೆಯಿಂದ ಬಂದಿರೋದು ಸರ್. ಇದು ಉಪ್ಪಿ ಸರ್ ಇದ್ರ ಮುಖ ಸರ್ ಮೂವಿ ಬಗ್ಗೆ ಹೇಳ್ಬೇಕಂತಂದ್ರೆ ಇಷ್ಟು ದಿವಸ ಪ್ರಜಾಕೀಯ ಬಗ್ಗೆ ಕಾನ್ಸೆಪ್ಟ್ ಬಗ್ಗೆ ಉಪ್ಪಿ ಸರ್ ಈ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಅವರು ಅರ್ಥ ಮಾಡ್ಕೊಂಡಿಲ್ಲ ಪ್ರಜೆಗಳು, ಜನ ಸ್ವಲ್ಪ. ಆದ್ರೆ ಇವಾಗ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಸರ್, ಒಳ್ಳೆ ಮೆಸೇಜ್ ಇದೆ. ಬಟ್ ಯಾವ ಜಾತಿಗೆ ಮಕ್ಕಳು, ಈ ಜಾತಿ ಮಕ್ಕಳು ಅಂತ ಸೀಲ್ ಹಾಕುವಂಥದ್ದು ಆ ಕಾನ್ಸೆಪ್ಟ್ ಎಲ್ಲ ಕೊಟ್ಟಿದ್ದಾರೆ. ಜಾತಿ ಬಲ ಇಲ್ಲ, ತೋಳಿನ ಬಲ ಇಲ್ಲ, ಮಾನವ ಜಾತಿ ಒಂದೇ ಇರೋದು ಅಂತ ಪ್ರೂವ್ ಮಾಡಿದ್ದಾರೆ ಸರ್ ಉಪ್ಪಿ ಸರ್. ಮತ್ತೊಮ್ಮೆ ಅವ್ರ ಜಾತಿ ಫೀಲ್ ಏನು, ಜಾತಿ ಬಗ್ಗೆ ಏನೂ ಇಲ್ಲ. ಬಟ್ ಈ ರಾಜಕೀಯದವರು ಕೆಲವರು ಇದ್ದಾರೆ ಸರ್, ಅದನ್ನ ಹೆಸರು ಹೇಳ್ಕೋಬಾರ್ದು. ಆ ಪ್ರಜಾಕೀಯನು ಒಂದು ಸ್ವಲ್ಪ ಫಾಲೋ ಮಾಡಿ, ಆ ಪೇಜ್ ಇದೆ ಒಂದು ಸ್ವಲ್ಪ ಪ್ರಜಾಕೀಯ ಆ್ಯಪ್ ಅನ್ನೋದು ಇದೆ, ಒಂದು ಸ್ವಲ್ಪ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡು ಅದನ್ನ ವಿಚಾರನ ನೋಡೋಷ್ಟು ಕೆಪಾಸಿಟಿ ಇಲ್ಲ ಅಂದ್ರೆ ಹೆಂಗೆ ಸರ್ ಜನಗಳಿಗೆ? ಅದ್ರ ಮುಖಾಂತರ ಸರ್ ಇದೆಲ್ಲ ಕೇಳಲ್ಲ ಅಂತಾನೆ ಸಿನಿಮಾ ಮುಖಾಂತರ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸರ್, ನಮಗೂ ಕೆಲವು ಕೆಲವು ಪಾಯಿಂಟ್ಗಳು ಅರ್ಥ ಆಗಿದೆ. ಇನ್ನು ನಾಲ್ಕು ಶೋನೂ ನೋಡ್ತೀವಿ ಸರ್ ನಾವು. ಅರ್ಥ ಆದ್ಮೇಲೆ ನಾವು ಇನ್ನೂ ರಿವೀಲ್ ಕೊಡ್ತೀವಿ ಸರ್ ಇನ್ನು ಸಿನಿಮಾ ಬಗ್ಗೆ. ಆದ್ರೂ ಪರವಾಗಿಲ್ಲ, ಸಿನಿಮಾ ಬಗ್ಗೆ ಪ್ರಜಾಕೀಯ ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್. ಉಪ್ಪಿ ಸರ್ ಮತ್ತೆ ಡೈರೆಕ್ಷನ್ ಮಾಡ್ತಾ ಇರಬೇಕು. ಜೈ ಪ್ರಜಾಕೀಯ, ಜೈ Uppi boss sir. Thank you sir.
Super ಆಗಿದೆ ಸರ್ ಮೂವಿಲಿ. ಪ್ರಜಾಕೀಯ ಹೆಂಗೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸೂಪರ್ ಆಗಿದೆ ಮೂವಿ ಮಾತ್ರ. ಎಲ್ಲ ಬಂದು ಒಂದ್ಸಲ ನೋಡ್ಬೋದು.
ಬೇರೆ ಲೆವೆಲ್ ಮೂವಿ, ಎಲ್ಲರಿಗೂ ಎಲ್ಲ ಗೊತ್ತಿದೆ, ಆದ್ರೆ ಅದನ್ನ ತಿಳ್ಕೊಳ್ಳೋದು ಹೆಂಗೆ ಅನ್ನೋದನ್ನ ನಾವೇ ಕಂಡ್ಕೋಬೇಕು.
ಅದೇ ಸರ್, ಬೇರೆಯವ್ರ ನನ್ಗೆ ಗೊತ್ತಾಗಿರೋದು, ಬೇರೆಯವ್ರ ಕಥೆಯಲ್ಲಿ ಕಳೆದು ಹೋಗ್ಬೇಡಿ, ನಿಮ್ಮ ಕಥೆನ ನೀವೇ ಬರ್ಕೊಳ್ಳಿ ಅಂತ.
ಚೆನ್ನಾಗಿದೆ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ ಸರ್. ಮೂವಿಯಲ್ಲಿ ಪ್ರತಿಯೊಂದು ಇಷ್ಟ ಆಯ್ತು ಸರ್. ಸಮಾಜದ ಬಗ್ಗೆ ಅವ್ರಿಗಿರೋ ಕಾಳಜಿ ಬಗ್ಗೆ ನಾವು ಸ್ವಲ್ಪ ಜವಾಬ್ದಾರಿ ತಗೊಬೇಕು ಸರ್.
ಆ ಈ ಫಿಲಮ್ ನಾನು ಒಂದ್ ಹೇಳೋದು, ಈ ಫಿಲಮ್ ನೋಡ್ಬೇಕಂದ್ರೆ ಮೂರ್ ದಿನ ಮುಂಚೆ ರೆಡಿ ಆಗ್ಬೇಕು. ಯು ಐ ಫಿಲಮ್ಗೆ ಹೋಗ್ತಾ ಇದೀನಿ ಅಂತಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಕ್ಯಾನ್ಸರ್ ಇರ್ಲಿ, ಏನೇ ಇರ್ಲಿ, ಅದೆಲ್ಲ ಯಾವ ತಲೆಯಲ್ಲಿ ಬರಬಾರ್ದು. ನಾನು ಯು ಐ ಫಿಲಮ್ಗೆ ಹೋಗ್ತಾ ಇದೀನಿ ಅಂತ ಫಿಕ್ಸ್ ಆಗ್ಬೇಕು. ಮೂರ್ ದಿನ ಬಿಟ್ಬಿಟ್ಟು ಫಿಲಮ್ ನೋಡಕ್ ಬರ್ಬೇಕು. ಫಿಲಮ್ ನೋಡಿ ಆದ್ಮೇಲೆ ಸತ್ಯ ಸುಳ್ಳು, ಆ, ಯಾವುದು ರಿಯಾಲಿಟಿ, ಯಾವುದು ಪೊಲಿಟಿಕ್ಸ್ ಅನ್ನೋದು ತಿಳ್ಕೋಬೇಕು. ಸಿನಿಮಾ ಆದ್ಮೇಲೆ ಡೈರೆಕ್ಟ್ ಆಗಿ ನಿಮಾನ್ಸ್ಗೆ ಹೋಗ್ಬೇಕು. ನಿಮಾನ್ಸ್ ಹೋದ್ಮೇಲೆ ಚೆಕ್ ಮಾಡ್ಬೇಕು, ನಾನು ಸರಿಯಾಗಿರ್ಬೇಕಂದ್ರೆ ನೋಡಿದೀನಂತ. ಆಮೇಲೆ ನೀವು ಯು ಐ ನೋಡಕ್ ಬರ್ಬೇಕು. ಯಾಕೆ ಕೇಳ್ತಾ ಇದೀನಿ ಅಂತಂದ್ರೆ, ಇಂಥ ಒಂದು ಸ್ಟೋರಿನ, ಇಂಥ ಒಂದು ಕಥೆನ, ರಿಯಾಲಿಟಿ ನಿಮ್ಗೆ ನಿಮ್ಗೆ ತುಂಬಾ ಹತ್ತಿರ ಇರೋ ಸ್ಟೋರಿನ ನಿಮ್ಗೆ ಮುಖಕ್ಕೆ ಹೊಡ್ದಂಗೆ ಸತ್ಯ ಹೇಳಿದ್ರೆ ಯಾರು ಒಪ್ಪಲ್ಲ. ಸತ್ಯನ ನಿಮ್ಗೆ ಹಿಂಗೂ ಹೇಳ್ಬೋದಂತ ಒನ್ಲಿ ಒನ್ ಸ್ಟಾರ್ ಅದೇ ಉಪೇಂದ್ರ ಸರ್ ಮಾತ್ರ ಹೇಳಕ್ ಸಾಧ್ಯ. ಅದು ಹೇಳಿದ್ದಾರೆ. ಮೊದಲು ನಿಮ್ ನಿಮಾನ್ಸ್ಗೆ ಚೆಕ್ ಮಾಡ್ಬಿಟ್ಟು ಆಮೇಲೆ ಈ ಸಿನಿಮಾ ನೋಡಕ್ ಬನ್ನಿ ದಯವಿಟ್ಟು, ಇಲ್ಲ ನಿಮ್ಗೆ ಅರ್ಥ ಆಗಲ್ಲ. ಆಮೇಲೆ ಫಿಕ್ಸ್ ಆಗಿ ಯು ಐ ನೋಡಕ್ ಹೋಗ್ತಾ ಇದೀನಂತ ಫಿಕ್ಸ್ ಆದ್ಮೇಲೆ ಬನ್ನಿ, ಆಮೇಲೆ ನೋಡಕ್ ಹೋಗಿ.
ಅಣ್ಣ, ಮೂವಿ ಚೆನ್ನಾಗಿದೆ. ಮೂವಿ ಬಗ್ಗೆ ಏನೊಂದು ಮಾತು ಇಲ್ಲ. ಏನಂದ್ರೆ ಬಹಳ ಜನ ಅಂತಾರೆ ಅರ್ಥ ಆಗಲ್ಲ ಅದು ಇದು ಅಂತ. ಫಸ್ಟ್ ಇಂದ ಉಪ್ಪಿ ಸರ್ ಮೂವಿ ಅರ್ಥ ಆಗಲ್ಲ, ಏನು ಮಾಡಕ್ ಆಗಲ್ಲ. ನಾವು ಕಾನ್ಸಂಟ್ರೇಷನ್ ಇಂದ ನೀಟಾಗಿ ಅರ್ಥ ಮಾಡ್ಕೋಬೇಕು ಉಪ್ಪಿ ಸರ್ ಮೂವಿ ಏನು ಅಂತ. ಯು ಐ ಅಂತಂದ್ರೆ ಏನಾಗುತ್ತಾ, ನಿಮಗೂ ನಮಗೂ ಸೇರ್ಸಿ ಹಾಕಿರೋ ನಾಮ ಅಂತ. ಆ ನಾಮ ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ, ಅದರಿಂದ ಹೆಂಗ್ ಆಚೆ ಬರ್ಬೇಕು, ಏನ್ ಕತೆ ಅನ್ನೋದೇ ಮೂವಿ. ನೀವು ಮೂವಿ ನೋಡಿದ್ರೆ ನಾಮ ಇಂದ ಬದಲಾಗ್ಬೋದು, ಇಲ್ಲಾಂದ್ರೆ ಈ ನಾಮ ಕೊನೆಯವರೆಗೂ ಹಂಗೆ.
ಇದನ್ನ ಇಟ್ಕೊಂಡಿದ್ದೀನಿ. ಹಾಯ್ ಗಾಯ್ಸ್, ನಾನ್ ನಿಮ್ಮ ಹೈದರಾಬಾದ್ ಹುಡುಗ. ಏನಿಲ್ಲ ಏನಿಲ್ಲ ಸಿನಿಮಾದಲ್ಲಿ ಏನಿಲ್ಲ. ನಿಮ್ಮ ಹತ್ರ ಬುರ್ರೆ ಇದೆ మొత్తం ఉంటుంది. ನಿಮ್ಮ ಹತ್ರ ಬುರ್ರೆ ಇಲ್ಲ, ಏನಿಲ್ಲ. ಸೊ ಓವರ್ ಆಲ್ గా ಸ್ಟೋರಿ ಏನು ಅಂದ್ರೆ, ನೀವು ಸತ್ಯವಾಗಿದ್ರೆ ಸಿನಿಮಾನ ಬಿಟ್ಬಿಟ್ಟು ಹೊರಗಡೆ ಹೋಗಿ ನಿಮ್ ಕೆಲಸ ಮಾಡು ಅಂತ ಹೇಳಿದ್ರು. ನೀವು ಸುಳ್ಳಾದ್ರೆ ಹೊರಗಡೆ ಹೋಗಿ ಸಿನಿಮಾ ನೋಡು ಅಂತ ಅವ್ರು ಹೇಳಿದ್ರು. ಅಂಡ್ ಹೀರೋ ಇಂಟ್ರಡಕ್ಷನ್, ಅವ್ರ ಮೇಲೆ ಅವರೇ ಬ್ಯಾಂಡ್ ಮಾಡ್ಕೊಂಡು ಸಿನಿಮಾ ಸೀನ್ ముందుకు తీసుకొని పోయారు. That was thing. And ಇದರಲ್ಲಿ ಮೂವಿದಲ್ಲಿ ಕಾಮನ್ ವಿಷಯ ಇದೆ, ನ್ಯೂಟನ್ ಆಪಲ್, ನ್ಯೂಟನ್ ಆಪಲ್, ನ್ಯೂಟನ್ಗೆ ಆಪಲ್ ಬೇಕು, ಉಪ್ಪಿ ಸಾರಿಗೆ ಆಪಿಲ್ ಬೇಕು, ಆಪಲ್ ಬೇಕು, ಆಡಮ್ ಯುಗೆ ಆಪಲ್ ಬೇಕು. ಅಂಡ್ ಇದರಲ್ಲಿ ఒక ಡೈಲಾಗ್, ಸೂಪರ್ ಡೈಲಾಗ್ ಇದೆ. ಆ ಆ, ಕಾಮದಲ್ಲಿ ಹುಟ್ಟ ನೀವು ಕಾಮ ತಪ್ಪಂತ ಹೇಳ್ತೀರಾ ಅಂತ ಹೇಳಿರೋದು. ಅಂಡ್ ಇನ್ನೊಂದು ವಿಷಯ, ಆ ಮುಂದ ಕಾಲದಲ್ಲಿ ನಿಮ್ಗೆ ಜಾತಿ ಅಂತ ವಿಷಯ ಮಾಡ್ಬಿಟ್ಟು three not one to three not nine ಜಾತಿ ನಂಬರ್. ಓಕೆ, ನೀವ್ ನಿಮ್ ಆ ನಿಮ್ ಜಾತಿ ವಿಷಯ, ನಿಮ್ ನಿಮ್ ಜಾತಿ ನಿಮ್ ಜಾತಿ ಹೆಸರು ಮರ್ತು ಬಿಟ್ಟು three not one to three not nine ಅಂತ ನಂಬರ್ ಇಟ್ಕೊಂಡು ನೀವು ಮುಂದೆ ನೀವು ముందుకెళ్ళాలి అనేటువంటి విషయం చెప్పారు. అండ్ ಈ ಮೂವಿನಲ್ಲಿ ಎರಡು ಎರಡು ಮಿಸ್ಟೇಕ್ ಪಾಯಿಂಟ್ ಔಟ್ ಮಾಡಿದ್ದೀನಿ. ಆ ನಂಬರ್ ಮಿಸ್ ಆಗಿದೆ, ಆ ಜಾತಿ ನಂಬರ್ ಮಿಸ್ ಆಗಿದೆ ಒಂದು ಸೀನ್ದಲ್ಲಿ. ಅಂಡ್ ಇನ್ನೊಂದು ಸೀನ್ದಲ್ಲಿ ಉಪ್ಪಿ ಸಾರಿಗೆ ಕಾಟ್ ಮಾಡ್ತಾರೆ, ಅದನ್ನ ಮಿಸ್ ಆಗಿದೆ. ಬಟ್ ಓವರ್ ಆಲ್ గా నాకు ಸಿನಿಮಾ ಮೊತ್ತ ಮಿಸ್ ಆಗಿದೆ. ಏನ್ ಗೊತ್ತಿಲ್ಲ ನಾನು, ನನ್ಗೆ ಏನ್ ಗೊತ್ತಿಲ್ಲ, ನಾನು ಏನ್ ನೋಡಿದೀನಿ ಅಂತ ನನಗೆ ಗೊತ್ತಿಲ್ಲ. But thanks to Rajkumar and thanks to Puneeth Rajkumar, right?
Bro, ಮೊದಲನೇದಾಗಿ ಇವತ್ತು ಯು ಐ ಸಿನಿಮಾ ನೋಡಿದ್ವಿ. ಉಪ್ಪಿ ಇಂಟೆಲಿಜೆನ್ಸ್ ಬ್ರೋ. ಏನಕ್ಕಂದ್ರೆ ಅವ್ರು ಸೂಪರ್ ಸಿನಿಮಾ ಆದ್ಮೇಲೆ ಅವಾಗಿ ಅವಾಗಿದ್ದು ಟೆಕ್ನಾಲಜಿನೇ ಬೇರೆ, ಇವಾಗ ಪಾಪಿಗಳು ಜಾಸ್ತಿ ಉಟ್ಕೊಂಡ್ಬಿಟ್ಟವ್ರೆ. ಇವಾಗ ಸಮಾಜ ಹೆಂಗ್ ಹಾಳಾಗೈತೆ ಅಂದ್ರೆ ಟೀಸರ್ ಅಲ್ಲೇ ನಿಮ್ಗೊಂದ್ ಗ್ಲಿಮ್ಸ್ ತೋರ್ಸಿದಾರೆ, ಮಗ ನಮ್ ದೇ ನಮ್ ಕ ನಮ್ ದೇಶದವ್ರು ಮಂಗಳ ಗ್ರಹಕ್ಕೆ ಹೋದ್ರು ಅಂತ, ಅಲ್ಲಿ ನಾವು ಪಾತಾಳಕ್ಕೆ ಹೋಯ್ತಾ ಇದೀವಿ. ಅಷ್ಟು ಟೆಕ್ನಾಲಜಿ ಹಾಳಾಗೈತೆ ನಮ್ ದೇಶದಲ್ಲಿ. ಇನ್ನೊಂದು ವಿಷಯ ಬ್ರೋ, ನಾನ್ ಬರ್ದ್ ಕೊಡ್ತೀನಿ ಬೇಕಾರೆ, ಉಪ್ಪಿ ಅವ್ರ ಸಿನಿಮಾನ ನೀವು ರಾಜಮೌಳಿಗೆ ತೋರ್ಸಿ, ಶಂಕರ್ಗೆ ತೋರ್ಸಿ, ಅವ್ರಿಗೂ ಈ ಸಿನಿಮಾ ಅರ್ಥ ಆಗಲ್ಲ. ನಮ್ಗೆ ಅರ್ಥ ಆಗಿರೋಷ್ಟು ಅರ್ಥ ಆಗಲ್ಲ ಬಿಡಿ. ಏನ್ತಿಕಂದ್ರೆ ಕಲಿಯುಗದ ಕಲೆಗಾರ ನಮ್ಮ ಉಪ್ಪಿ ಅಣ್ಣ ಅಂದ್ರೆ ಅವ್ರ ಸ್ಕ್ರೀನ್ ಪ್ಲೇ ಮಾತ್ರ ಯಾರು ಮ್ಯಾಚ್ ಮಾಡಕ್ಕಾಗಲ್ಲ. ಎಲ್ಲ ಬಂದು ಈ ಸಿನಿಮಾ ನೋಡಿ, ನೆಕ್ಸ್ಟ್ ಲೆವೆಲ್ ಬ್ರೋ. ಉಪ್ಪಿಗೆ ಉಪ್ಪಿನೇ ಸರಿಸಾಟಿ, ಅವ್ರನ್ನ ಯಾರು ಕಾಂಪಿಟೇಷನ್ ಮಾಡಕ್ಕಾಗಲ್ಲ. One and only masterpiece ನಮ್ ಕನ್ನಡ ಸಿನಿಮಾದಲ್ಲಿ ಇರೋದು. ಒಂದೊಳ್ಳೆ ಹಾಲಿವುಡ್ ಸಿನಿಮಾ ನೋಡ್ಬೇಕು ಅಂದ್ರೆ ಬಂದ್ ಯು ಐ ನೋಡಿ.
ನಾನು ಇಲ್ಲ, ಫಿಲಮ್ ಚೆನ್ನಾಗಿದೆ, ರಿಯಲ್ ಆಗಿದೆ, ರಿಯಾಲಿಟಿ ಆಗಿದೆ, ಯಾವುದೇ ಭೇದ ಭಾವ ಇಲ್ಲದೆ ಚೆನ್ನಾಗಿ ಎತ್ತವ್ರೆ. ಇದೇ ತರ ಚೆನ್ನಾಗಿ ಮುಂದೆ ಕೊಡ್ತಾ ಇರ್ಬೇಕು ಫಿಲಮ್.
ನೀವು ಸ್ಕ್ರೀನ್ ಅಲ್ಲಿ ನೋಡ್ಕೋಬಹುದು, ದಯವಿಟ್ಟು ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡ್ಕೊಂಬಿಡಿ. Thank you.
ಏನ್ ಹೇಳ್ತೀರಿ
ಹೇಳಿ ಸರ್, ಏನ್ ಹೇಳ್ಬೇಕು?
ಮೂವಿ ಬಗ್ಗೆ? ಏನ್ ಅನ್ಸುತ್ತೆ?
ಮೂವಿ ಬಗ್ಗೆ ಏನ್ ಅನ್ಸುತ್ತೆ ಅಂದ್ರೆ ತುಂಬಾ ಖುಷಿ ಆಗೈತೆ. After long time U I cinema ನೋಡ್ತಾ ಇದ್ದೀರಿ, ತುಂಬಾ ಖುಷಿ ಆಗುತ್ತೆ. ಎಲ್ಲಾರು ಯು ಐ ಸಿನಿಮಾನ ನಿಮ್ಮನ್ನ ನೀವು ನೋಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ನಮ್ಮ ನಮ್ಮ ಮನಸ್ಸಿನಲ್ಲಿ ನಮ್ಮ ಮೆದುಳಿನಲ್ಲಿ ಇರೋ ಗೊಂದಲಗಳನ್ನ, ನಮ್ಮ ಮನಸ್ಸಲ್ಲಿರೋ ಕೆಲವೊಂದು ಪ್ರಶ್ನೆಗಳನ್ನ ಏನೇನಿರುತ್ತೆ ಎಲ್ಲ ಸಿನಿಮಾದಲ್ಲಿರುತ್ತೆ. ಬಂದು ನಿಮ್ಮನ್ನ ನೀವು ನೋಡ್ಕೊಳ್ಳಿ, ಸಾಧ್ಯವಾದ್ರೆ ತಿದ್ಕೊಳ್ಳಿ. ಅದೇ ನಿಮ್ಮ ಇಷ್ಟ.
ಉಪ್ಪಿ ಸರ್ ಮೂವಿಯಲ್ಲಿ ಎಲ್ಲರನ್ನು ಕಾಚ ಮೇಲೆ ನಿಲ್ಲಿಸಿದ್ದಾರೆ, ಪುಟಗೋಸಿ ಕಾಚ ಮೇಲೆ.
ಹಾ, ಕಾನ್ಸೆಪ್ಟ್ ಏನಿಲ್ಲ ಸರ್, ಎಲ್ಲರೂ ಕಾಚ ಹಾಕಿ ಹಾಕ್ತಾರೆ.
ಏ- ಅದೇನ್ ಕಾನ್ಸೆಪ್ಟ್?
ನಾನು ಕಾಚ ಹಾಕಿದ್ದೇನೆ, ಅವರು ಕಾಚ ಹಾಕ್ತಾರೆ, ಎಲ್ಲರೂ ಹಾಕಿ ಹಾಕ್ತಾರೆ. ನಿಗೂಢ ಸತ್ಯಗಳು ಅನ್ನೋದೊಂದು ಇರುತ್ತೆ, ಅದನ್ನ ಯಾರು ತೋರ್ಸಕ್ ಹೋಗಲ್ಲ. ಈಗ ನಾವ್ ಅದನ್ನ ತೋರಿಸ್ದಾಗ್ಲೇನೆ ಅದೊಂದು, ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯ ಆಗಿರ್ಬೋದು ಎಲ್ಲಾ ತರನು ಡ್ರೆಸ್ ಹಾಕಿ ಹಾಕ್ತಾರೆ, ಎಲ್ಲಾರು ಅವ್ರವ್ರ ವೈಯಕ್ತಿಕವಾಗಿ ಇದ್ದೇ ಇರುತ್ತೆ. ಇಲ್ಲಿ ಏನಂದ್ರೆ ಕೆಲವೊಂದು ವೈಯಕ್ತಿಕ ವಿಚಾರಗಳು ಏನಿದೆಯೋ ಆ ವಿಚಾರಗಳನ್ನ ಹೊರಗೆ ನೀಟಾಗಿ ಹೇಳೋ ತರ ನಾವು ಪೋರ್ಟ್ರೇಟ್ ಮಾಡಿದ್ದಾರೆ. ಕೆಲವೊಂದು ವಿಚಾರ ಜಾತಿ ಧರ್ಮ ವಿಚಾರಗಳಾಗಿರ್ಬೋದು, ಈಗ ಸಿನಿಮಾ ವಿಚಾರಗಳಾಗಿರ್ಬೋದು. ಈಗ ಸಿನಿಮಾದಲ್ಲಿ ಸಿನಿಮಾದ ಈ ತರ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋ ತೋರ್ಸ್ಕೊಂಡು ಇದ್ ಮಾಡಿದ್ದಾರೆ, ಅದು ತುಂಬಾ ಇಷ್ಟ ಆಗುತ್ತೆ
ಇನ್ನೊಂದೇನು ಅಂದ್ರೆ ಇನ್ನೊಂದೇನು ಅಂದ್ರೆ ನಾವು ಜಾತಿ ಧರ್ಮ ಹಿಂದೆ ಹೋದ್ರೆ ನಮ್ಗೆ ಅದೇ ಗತಿ ಅಂತ ಹೇಳಿದಾರೆ ಅದ್ರಲ್ಲಿ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಇಲ್ಲ. ಜಾತಿ ಧರ್ಮ ಹಿಂದೆ ಹೋದ್ರೆ ನಮ್ಗೆ ಅದೇ ಗತಿ, ಆ, ಅದು ಇಲ್ಲ ಅಂದ್ರೆ ಅದು ಇರಲ್ಲ ಅಂತ ಇವ್ರು ಹೇಳಕ್ ಹೊರಟಿದ್ದಾರೆ ಅಷ್ಟೇ.
ಸೊ ಟೋಟಲ್ ಸಿನಿಮಾ ಏನ್ ಹೇಳುತ್ತೆ?
ಸರ್? ಟೋಟಲಿ ಸಿನಿಮಾ ಏನ್ ಹೇಳುತ್ತೆ ಅಂದ್ರೆ ನಮ್ಮನ್ನ ನಾವು ನೋಡ್ಕೊಂತೀವಿ, ನಾವು ಬದಲಾಗ್ಬೇಕು, ನಾವು ಬೇರೆಯವ್ರನ್ನ ಬದಲಾಗ.
ನಾವು ಬದಲಾಗ್ಬೇಕು.
ಈಗ ಯಾಕೆ ನಾವು ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದೀರಿ, ಏನೋ ಬಾಯಿ ಬಂದು ಮಾತಾಡೋದಲ್ಲ. ನಾನು ಇನ್ನೊಬ್ರನ್ನ ಬದಲಾಗ ಅಂತ ಹೇಳೋದು ಇಲ್ಲ, ಬದಲಾಗಿ ಅಂತ ನಾನು ಒತ್ತಾಯ ಕೂಡ ಮಾಡಲ್ಲ. ನಮ್ಮನ್ನ ನಾವು ಬದಲಾಕ ಮಾಡ್ಕೋಬೇಕು. ನಮ್ಮನ್ನ ನಾವು ಬದಲಾಕ ಮಾಡ್ಕೊಂಡ್ರೆ ಮಾತ್ರ ಪ್ರತಿಯೊಬ್ರು ಅವ್ರವ್ರ ಇನಿಷಿಯೇಟ್ ತಗೊಂಡು ಅವ್ರವ್ರು ಬದಲಾದ್ರೆ ಇಡೀ ಪ್ರಪಂಚನೇ ಬದಲಾಗುತ್ತೆ. ಇಷ್ಟು ಮಾತ್ರ ಹೇಳಕ್ ಸಾಧ್ಯ
ಅಂದ್ರೆ ಜನ ಯಾವ ರೀತಿಯಾಗಿ ಜಾಗೃತಿ ಆಗ್ಬೇಕಂತ ಹೇಳ ಹೇಳಿಕೊಟ್ಟಿದ್ದಾರೆ ಉಪೇಂದ್ರ ಅವರು?
ಸರ್. ಜನ ಜಾಗೃತಿ ಆಗ್ಬೇಕು ಅಂತ ಹೇಳಕ್ ಹೊರಟಿಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಜಾಗೃತಿ ಆಗ್ಬೇಕು. ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿಗಳೇನಿದೆ, ಒಬ್ಬ ಜನಗಳನ್ನ ನಾವು ಜಾಗೃತಿ ಮಾಡಕ್ಕಾಗಲ್ಲ. ಒಬ್ಬ ವ್ಯಕ್ತಿ ನಾನು ಜಾಗೃತ ಆಗಿ ನನ್ನ ಒಳಗಡೆ ಇರೋದು ಏನೇನಿರುತ್ತೋ ನಾನ್ ಸರಿಪಡಿಸ್ಕೊಂಡ್ರೆ ಆ ತರ ಪ್ರತಿ ಒಬ್ಬ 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 ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಎಲ್ಲಾ ಸೇರಿದ್ರೆ ಜನಗಳಾಗೋದು. ನಾವೆಲ್ಲಾರ್ಗು ನೀವು ಇದ್ ಮಾಡಿ ಅದ್ ಮಾಡ್ಬಿಡಿ ಅಂತ ಹೇಳೋ ರೈಟ್ಸ್ ಯಾರಿಗೂ ಇರಲ್ಲ.
ಈಗ ಮೂವಿಯಲ್ಲಿ ನಾವು ನೋಡ್ತಾ ಇದೀವಿ ಏನದು ಬನಾನಾ ಸ್ಟೋರಿ?
ತಿನ್ನೋದಕ್ಕೆ ಬನಾನನ ತಿನ್ನೋದಕ್ಕೆ ಎಲ್ಲಾರು ಕಚ್ಚಾಡ್ತಾ ಇರ್ತಾರೆ ಅಂತ ಒಂದು ವಿಚಾರನೇ ಆಗಿರ್ಬೋದು, ಏನೇ ಆಗಿರ್ಬೋದು. ಈಗ ನಮ್ಮೊಳಗಡೆ ಇರೋ ಯುದ್ಧ, ಆ ನಮ್ಮೊಳಗಡೆ ಇರೋ ಯುದ್ಧನ ಈಚೆಗಡೆ ತೋರಿಸಿದಾಗ ಅವ್ರಿಗೆ ಒಬ್ರು ಸಹಿಸಲ್ಲ. ಈಗ ನನಗ್ ಬೇಕು ಅನ್ಸುತ್ತೆ, ಇವ್ರಿಗೆ ಬೇಡ ಅನ್ಸುತ್ತೆ. ಒಬ್ಬ ವ್ಯಕ್ತಿಗೆ ಎಲ್ಲಾನು ಏನು ಇಲ್ಲದೆ ಇರ್ಬೇಕಾದ್ರೇನೆ ಅವ್ರ ಜೀವನ ಏನು ಅಂತ ಗೊತ್ತಾಗೋದು. ಎಲ್ಲ ಇದ್ದಾಗ ಜೀವನದ ವ್ಯಾಲ್ಯೂ ಗೊತ್ತಾಗಲ್ಲ.
ಸಿನಿಮಾದಲ್ಲಿ.